ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ವಕ್ಫ್ ತಿದ್ದುಪಡಿ ಮಸೂದೆಯನ್ನು ವಿರೋಧಿಸಿ ಪುತ್ತೂರು ತಾಲೂಕು ದಕ್ಷಿಣ ಕನ್ನಡ ಮುಸ್ಲಿಂ ಯುವಜನ ಪರಿಷತ್ ಹಾಗೂ ತಾಲೂಕು ಮುಸ್ಲಿಂ ಒಕ್ಕೂಟದ ಜಂಟಿ ಆಶ್ರಯದಲ್ಲಿ ವಕ್ಫ್ ಸಂರಕ್ಷಣಾ ಬೃಹತ್ ಪ್ರತಿಭಟನೆ ಮಾರ್ಚ್ 1ರಂದು ಪುತ್ತೂರಿನ ಮಿನಿ ವಿಧಾನಸೌಧದ ಮುಂಭಾಗದಲ್ಲಿ ನಡೆಯಲಿದೆ ಎಂದು ಮುಸ್ಲಿಂ ಯುವಜನ ಪರಿಷತ್ ತಾಲೂಕು ಅಧ್ಯಕ್ಷ ಅಶ್ರಫ್ ಕಲ್ಲೇಗ ಮತ್ತು ಮುಸ್ಲಿಂ ಯುವಜನ ಪರಿಷತ್ ರಾಜ್ಯ ಸಂಚಾಲಕ ಎಂಪಿ ಅಬುಬಕರ್ ತಿಳಿಸಿದರು. ಗುರುವಾರ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ವಕ್ಫ್ ತಿದ್ದುಪಡಿ ಮಸೂದೆಯನ್ನ ಜಾರಿಗೆ ತಂದು ವಕ್ಫ್ ಕಾಯ್ದೆ ವಿರುದ್ಧ ಷಡ್ಯಂತರ ಮಾಡುವ ಮೂಲಕ ವಕ್ಫ್ ಆಸ್ತಿ ಕಸಿಯುವ ಹುನ್ನಾರ ಮಾಡಲಾಗ್ತಾ ಇದೆ. ಈ ನಿಟ್ಟಿನಲ್ಲಿ ತಾಲೂಕಿನ ವಿವಿಧ ಸಂಘ ಸಂಸ್ಥೆಗಳು, ಜಮಾಅತಿಗೆ ಒಳಪಟ್ಟವರು ಇದನ್ನು ವಿರೋಧಿಸಿ ಪ್ರತಿಭಟನೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಅನ್ಸಾರುದ್ದೀನ್ ಜಮಾಅತ್ ಕಮಿಟಿ ಅಧ್ಯಕ್ಷ ಅಜಿ ಅಬ್ದುಲ್ ರೆಹಮಾನ್ ಅಜಾದ್, ಉಪಾಧ್ಯಕ್ಷ ಸಲ್ಮಾರ ಶರೀಫ್, ಪ್ರಧಾನ ಕಾರ್ಯದರ್ಶಿ ನೌಶದ್ ಹಾಜಿ ಬೋಲ್ವಾರು ಉಪಸ್ಥಿತರಿದ್ದರು.
ಕೇಂದ್ರ ಸರ್ಕಾರ 2024ರ ತಿದ್ದುಪಡಿ ವಕ್ಫು ಕಾಯ್ದೆ ವಿರುದ್ಧ ನಾವು ರಾಷ್ಟ್ರಾದ್ಯಂತ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಅದರ ಭಾಗವಾಗಿ ಪುತ್ತೂರಿನಲ್ಲಿ ಕೂಡ ನಾವು ಮುಸ್ಲಿಂ ಯುವಜನ ಪರಿಷತ್ ಮತ್ತು ಒಕ್ಕೂಟದ ವತಿಯಿಂದ ಮಾಡುವ ಉದ್ದೇಶದ ಒಂದು ತಾರೀಕಿಗೆ ನಾವು ಇಟ್ಟಿದ್ದೇವೆ. ವಕ್ಫ್ ಎಂಬುದು ಅದು ನಮ್ಮ ಹಿರಿಯರು ದಾನ ಮಾಡಿದಂಥ ಸ್ವತ್ತು. ಅದು ಒಮ್ಮೆ ದಾನ ಮಾಡಿದರೆ, ಅಲ್ಲಾಹುವಿನ ಹೆಸರಿನಲ್ಲಿ ದಾನ ಮಾಡಿದರೆ ಅದನ್ನು ಯಾರಿಗೂ ಮಾರಾಟ ಮಾಡಲಿಕ್ಕೋ ಅಥವಾ ಬೇರೆ ಯಾವುದಕ್ಕೂ ಕೊಡಲಿಕ್ಕೆ ಆಗುವುದಿಲ್ಲ. ಅದನ್ನು ಇವತ್ತು ಕೇಂದ್ರ ಸರ್ಕಾರ ವಕ್ಫು ಕಾಯ್ದೆ ವಿರುದ್ಧ ಒಂದು ಷಡ್ಯಂತ್ರ ನಡೆಸಿ ವಕ್ಫು ಭೂಮಿಯನ್ನು ಕಬಳಿಸುವಂಥ ಒಂದು ಹುನ್ನಾರವನ್ನು ಇವತ್ತು ಮಾಡ್ತಾ ಇದೆ. ಈ ದೃಷ್ಟಿಯಲ್ಲಿ ಆ ಕಾಯ್ದೆಯನ್ನು ವಾಪಸ್ ತಗೊಳ್ಬೇಕು. ವಕ್ಫು ಯಾವ ರೀತಿ ಮುಂಚೆ ಇದೆ ಅದೇ ರೀತಿಯಲ್ಲಿ ಮುಂದುವರಿಸಿಕೊಂಡು ಹೋಗಬೇಕೆಂಬ ದೃಷ್ಟಿಯಲ್ಲಿ ನಾವು ಇವತ್ತು ರಾಷ್ಟ್ರಪತಿಯವರಿಗೆ ನಾಳ್ದು ಮನವಿಯನ್ನು ಕೂಡ ಕೊಡಲಿಕ್ಕಿದ್ದೇವೆ. ಪುತ್ತೂರಿನ ತಾಲೂಕಿನವರು ಬರ್ತಾರೆ. ಎಲ್ಲ ಮಸೀದಿಯ ಅದರಲ್ಲಿರುವ ಎಲ್ಲ ಸಂಘ ಸಂಸ್ಥೆಯವರು, ಜಮಾತಿಗೆ ಒಳಪಟ್ಟವರು ಎಲ್ಲರಿಗೂ ನಾವು ಆಹ್ವಾನವನ್ನು ಕೊಟ್ಟಿದ್ದೇವೆ. ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಭಾಗವಹಿಸುವ ನಿರೀಕ್ಷೆ ಇದೆ.
ಆ ತಿದ್ದುಪಡಿಯಲ್ಲಿ ಏನೆಲ್ಲ ಉಂಟು? ಮಸೂದೆಯಲ್ಲಿ?
ತಿದ್ದುಪಡಿ ಮಸೂದೆಯಲ್ಲಿ ಮುಂಚೆ ವಕ್ಫು ಕಮಿಟಿಗೆ ಅದರದ್ದಾದೊಂದು ಟ್ರಿಬ್ಯುನಲ್ ಇದೆ.
ಟ್ರಿಬ್ಯುನಲ್.
ಆ ಟ್ರಿಬ್ಯುನಲಲ್ಲಿ ಆಗದಿದ್ದರೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟಿಗೆ ಮಾತ್ರ ಅವಕಾಶ ಇತ್ತು. ಈಗ ಎಲ್ಲ ಕೋರ್ಟಲ್ಲಿ ಕೂಡ ಅದನ್ನು ಕೇಸ್ ತಗೊಳ್ಬಹುದಂತ ಒಂದು ತೀರ್ಮಾನವನ್ನು ಮಾಡಿದ್ದಾರೆ.
ಈಗ ಏನಾಗಿದೆ ಅಂತ ಹೇಳಿದರೆ, ಈ ಹಿಂದೆ ಭಾರತವನ್ನು ಆಳಿದ ರಾಜ ಮಹಾರಾಜರು, ದೊಡ್ಡ ದೊಡ್ಡ ಮುಸ್ಲಿಂ ಶ್ರೀಮಂತರು ವಕ್ಫಿಗೆ ಹೆಚ್ಚು ಕಡಿಮೆ ಒಂದು 1.5 ಲಕ್ಷ ಭೂಮಿಯನ್ನು ವಕ್ಫಿಗೆ ದಾನವಾಗಿ ನೀಡಿದ್ದರು.
ದೇಶದ ಇಡೀ ದೇಶದಲ್ಲಿ.
ಆದರೆ ಇಡೀ ದೇಶದಲ್ಲಿ. ಆದರೆ ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದರೆ, ವಕ್ಫ್ ಕಮಿಟಿ ಸರಿಯಾದ ಒಂದು ನಿಯಂತ್ರಣದಲ್ಲಿ ಇಲ್ಲದ ಕಾರಣ, ನಿಯಂತ್ರಣದಲ್ಲಿ ತಗೊಳ್ಳದ ಕಾರಣ, ಅದರಲ್ಲಿ ಈಗ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದರೆ, ಹಲವಾರು ಸ್ಕೂಲ್ಗಳು, ಹಲವಾರು ಸರ್ಕಾರಿ ಕಚೇರಿಗಳು, ಹಲವಾರು ದೇವಸ್ಥಾನಗಳು ಇನ್ನಿತರ ರೈತರು ಬೇಸಾಯವನ್ನು ಮಾಡ್ತಾ ಇದ್ದಾರೆ. ಆದರೆ ಭೂಕಂದಾಯ ದಾಖಲೆಯಲ್ಲಿ ಇವತ್ತು ಕೂಡ ಅದು ವಕ್ಫ್ ಭೂಮಿ ಅಂತಲೇ ದಾಖಲೆ ಇದೆ ಆ ಭೂಮಿಗಳೆಲ್ಲ. ಆದರೆ ಈಗ ವಕ್ಫಿನ ಅಂಡರ್ನಲ್ಲಿರುವುದು ಕೇವಲ 15,000 ಎಕರೆ ಭೂಮಿ ಮಾತ್ರ ಇದೆ ಈ 1.5 ಲಕ್ಷ ಭೂಮಿಯಲ್ಲಿ. ಇದು ಬಹಳ ದುರದೃಷ್ಟಕರವಾದ ವಿಚಾರ.
ದೇಶದಲ್ಲಿ.
ಯಾಕಂತ ಹೇಳಿದರೆ, ಒಮ್ಮೆ ನಮ್ಮ ಭಾರತ ದೇಶದ ಮಾನ್ಯ ಸುಪ್ರೀಂ ಕೋರ್ಟ್ ಏನು ಹೇಳಿದೆ ಅಂದರೆ, ಒಮ್ಮೆ ವಕ್ಫ್ ಮಾಡಿದರೆ ಅದು ಯಾವತ್ತೂ ವಕ್ಫೇ, ಅದನ್ನು ಏನು ಮಾಡೋಕ್ಕೂ ಆಗೋದಿಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ ಕೂಡ ತೀರ್ಮಾನ ನೀಡಿದೆ. ಅದಲ್ಲದೆ ನಮ್ಮ ಭಾರತ ದೇಶ ಸಂವಿಧಾನದಲ್ಲಿ ಇದಕ್ಕೆ ಸಂಪೂರ್ಣ ಅಧಿಕಾರವನ್ನು ಕೂಡ ಕೊಟ್ಟಿದೆ ವಕ್ಫ್ ಸಮಿತಿಗೆ, ಅದನ್ನು ನೋಡಿಕೊಳ್ಳುವಂಥ ವ್ಯವಸ್ಥೆಯನ್ನು. ಇದರಲ್ಲಿ ಈ ವಕ್ಫ್ ಸಮಿತಿ ಅಂದರೆ ಎಲ್ಲ ಗ್ರಹಿಸಿರ್ಬೋದು ಏನು ಅಂತೇಳಿ. ವಕ್ಫ್ ಸಮಿತಿ 1400 ವರ್ಷಗಳ ಹಿಂದಿಂದಲೇ ಅಸ್ತಿತ್ವದಲ್ಲಿದೆ. ಇದಕ್ಕೆ ಒಬ್ಬ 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 ಮ್ಯಾನೇಜರ್ ಮುತವಲ್ಲಿಯನ್ನು ನಾವು ಅಪಾಯಿಂಟ್ಮೆಂಟ್ ಮಾಡಿರ್ತಾರೆ. ಅಲ್ಲದೆ ಅದರಲ್ಲಿ ಸದಸ್ಯರು ಕೂಡ ಇರ್ತಾರೆ. ಅವರು ಅದನ್ನು ನೋಡಿಕೊಳ್ತಾರೆ. ಅದನ್ನು ಏನು ಮಾಡೋಕ್ಕಾಗಲ್ಲ, ಮಾರಾಟ ಮಾಡಲಿಕ್ಕಾಗಲ್ಲ, ಏನು ಒಂದು ರೂಪಾಯಿ ಯಾರು ತಗೊಳ್ಳಿಕ್ಕಾಗಲ್ಲ. ಕೇವಲ ಧಾರ್ಮಿಕ ಮಸೀದಿ, ಕಬರಸ್ಥಾನ, ಮದ್ರಸ ಇದು ಮತ್ತು ದೀನದಲಿತರಿಗಾಗಿ ಮಾತ್ರ ಮೀಸಲಾಗಿಟ್ಟಿದೆ ಅದನ್ನು. ಉಳಿದವರು ಯಾರು ಒಂದು ನಯಾ ಪೈಸೆ ಮುಟ್ಟುವ ಹಾಗೆ ಇಲ್ಲ. ಸರ್ಕಾರ ಕೂಡ ಅದಕ್ಕೆ ಕೈ ಹಾಕುವಾಗಿಲ್ಲ. ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ನಮ್ಮ ಕೇಂದ್ರ ಸರ್ಕಾರ ಒಂದು ನಿಯಮ, ಒಂದು ಕಾಯ್ದೆಯನ್ನು ಸಂಸತ್ತಿನಲ್ಲಿ ಮಂಡಿಸಿದೆ. ಏನಂತ ಹೇಳಿದರೆ, ವಕ್ಫಿನ ಬಗ್ಗೆ ಹಲವಾರು ಕಾರಣಗಳನ್ನಿಟ್ಟುಕೊಂಡು ಮಂಡಿಸಲಿಕ್ಕೆ. ಆದರೆ ಅಲ್ಲಿ ಏನಾಗಿದೆ ಅಂತ ಹೇಳಿದರೆ, ಇದು ದುರದೃಷ್ಟಕರವಾಗಿದೆ. ಅಲ್ಲಿ ಮಾತ್ರ ಅದು ಬಹುಮತ ಇಲ್ಲದೆ ಅದು ತಿರಸ್ಕೃತಗೊಂಡಿದೆ, ವಿಫಲವಾಗಿದೆ. ಆದ್ದರಿಂದ ಇದು ಮುಸಲ್ಮಾನರಿಗೆ, ಅಲ್ಪಸಂಖ್ಯಾತರಿಗೆ ಆಗುವ ಬಹುದೊಡ್ಡ ಅನ್ಯಾಯ, ದುರದೃಷ್ಟಕರ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತಾ ಇದ್ದೇವೆ. ಅದಕ್ಕಾಗಿ ಇಡೀ ಭಾರತ ದೇಶದಾದ್ಯಂತ ಮುಸಲ್ಮಾನರೆಲ್ಲರೂ ಇದನ್ನು ಪ್ರತಿಭಟಿಸ್ತಾ ಇದ್ದಾರೆ. ನಾವು ಕೂಡ ಮುಸ್ಲಿಂ ಯುವಜನ ಪರಿಷತ್ತು ಮತ್ತು ಒಕ್ಕೂಟ ಸಂಸ್ಥೆಯ ವತಿಯಿಂದ ನಾಳಿದ್ದು 11:30 ಗಂಟೆಗೆ, ಶನಿವಾರ
10 ಗಂಟೆ, 10 ಗಂಟೆ.
10 ಗಂಟೆಗೆ ನಾವು ಇದನ್ನು ಪ್ರತಿಭಟಿಸಿ ರಾಷ್ಟ್ರಪತಿಯವರಿಗೆ ಮನವಿಯನ್ನು ಕೊಡಲಿಕ್ಕಿದ್ದೇವೆ. ಅದರಿಂದ ಈ ಪುತ್ತೂರಿನ ಎಲ್ಲ ಜನರು ಇದಕ್ಕೆ ಸೇರಲಿಕ್ಕಿದ್ದಾರೆ ಮುಸಲ್ಮಾನರು ಅಂತೇಳಿ ಆಮೇಲೆ ಕಳಕಳಿಯಿಂದ ವಿನಂತಿಸಿಕೊಳ್ತೇನೆ.